ಸ್ನೇಹಿತರೆ ಇದು ಡಿನೋಟಿಫಿಕೇಶನ್ ಆದ ಮೇಲೆ ಎಷ್ಟು ಒಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಯಿತು ಯಾರ ರೆಕಮೆಂಡ್ ಮೇಲೆ ಶಿಫಾರಸಿನ ಮೇಲೆ ಬಾಲಸುಬ್ರಹ್ಮಣ್ಯಂ ಸಮಿತಿ ಗೋವಿಂದರಾಜು ತಮ್ಮಯ್ಯ ಅವರ ಅವರ ಶಿಫಾರಸು ಮಾಡಿದ್ರು ಮೂಡಾದವರು ಬರೆದಿದ್ರು ಆಮೇಲೆ ಮೂಡಾದವರು ಸರ್ಕಾರಕ್ಕೆ ಎಲ್ಲ ಕೇಳ್ಕೊಂಡಿದ್ರು ಅದಾದ ಮೇಲೆ ಇದೆಲ್ಲ ಆಗಿದೆ ಇದು ಡಿನೋಟಿಫಿಕೇಶೋಟಿಫಿಕೇಶನ್ ಆಯಿತು ಆಮೇಲೆ ಡಿನೋಟಿಫಿಕೇಶನ್ ಆದ್ಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡಿರೋದು ಎರಡು ಸಾವಿರದ ನಾಲ್ಕರ ಅಂದರೆ ಡಿನೋಟಿಫಿಕೇಶನ್ ಆದ ಆರು ವರ್ಷಗಳ ನಂತರ ಇದು ಡೀಡು ಯಾವಾಗ ತಗೊಂಡಿರೋದು ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು ದೇವರಾಜು ಅವರಿಂದ ಜೆ ದೇವರಾಜು ಅವರಿಂದ ಕ್ರಯ ಮಾಡಿದ್ದಾರೆ ಆಮೇಲೆ ಅವರ ಎಂಟಿ ಮತ್ತು ಮಕ್ಕಳುಗಳು ಕೂಡ ಸೈನ್ ಮಾಡಿದ್ದಾರೆ ಕಾನೂನು ಪ್ರಕಾರವಾಗಿ ಕ್ರಯ ಆಗಿದೆ ಸಬ್ ರಿಜಿಸ್ಟಾರ್ ಆಫೀಸ್ನಲ್ಲಿ ಆಮೇಲೆ ಎರಡು ಸಾವಿರದ ಐದರಲ್ಲಿ ಕನ್ವರ್ಷನ್ ಮಲ್ಲಿಕಾರ್ಜುನ ಸ್ವಾಮಿ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ ಐ ಮೀನ್ ಖುಷ್ತಿ ಕೃಷಿಯಿಂದ ಅಂತ ಹದಿನೈದು ಏಳು ಎರಡು ಸಾವಿರದ ಐದು ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಮಾಡಿಕೊಂಡಿದ್ದಾರೆ ನನ್ನ ಮಾ ನಮ್ಮ ಮಾವನಿಗೆ ಮೂರು ಜನ ಮಕ್ಕಳು ಮಲ್ಲಿಕಾರ್ಜುನ ಸ್ವಾಮಿ ಜಗದೀಶ್ ನನ್ನ ಹೆಂಡತಿ ಅವರಿಬ್ರು ಭಾಗ ಆಯ್ತಾರೆ ಆ ಭಾಗ ಆಗುವಾಗ ಅರಸಿನ ಕುಂಕುಮುಖಿ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ ದಾನಪತ್ರ ಎರಡು ಸಾವಿರದ ಹತ್ತು ಆರು ಹತ್ತು ಎರಡು ಸಾವಿರದ ಹತ್ತು ದಾನಪತ್ರ ಇದು ದಾನಪತ್ರದ ಮೂಲಕ ಕೊಡ್ತಾರೆ ಅವರು ದಾನಪತ್ರದ ಮೂಲಕ ಅವರಿಗೆ ಕೊಡ್ತಾರೆ ಏನಾದರೂ ಇಲ್ಲಿಗಲ್ ಇದೆಯಾ ಇದರಲ್ಲಿ ಹೈಕ್ ತಗೊಂಡಿರ್ತಾರೆ ಕೈಕ್ ತಗೊಂಡ್ಮೇಲೆ ಕನ್ವರ್ಷನ್ ಆಗುತ್ತೆ ನಮ್ಮ ಸ್ವಾದಿಂದಲೇ ಇರ್ತದೆ ಆದ್ಮೇಲೆ ನನ್ನ ಹೆಂಡತಿಗೆ ದಾನ್ಪತ್ರದ ಮೂಲಕ ಬರ್ಕೊಡ್ತಾರೆ ಅರ್ಶನ ಕುಂಕುಮಕ್ಕೆ ಅಂತೇಳಿ ಬರೆದ್ಕೊಟ್ಟ ಮೇಲೆ ನಮಗೆ ಈ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ಗೊತ್ತಾಯಿತು ಈ ಜಮೀನು ಮೂಡಾದವರು ಅಕ್ರಮವಾಗಿ ಸ್ವಾಧೀನ ತಕ್ಕೊಂಡು ಸೈಟ್ ಮಾಡಿ ಪಾರ್ಕ್ಗಳು ಮಾಡಿ ಹಂಚಿದ್ದಾರೆ ಅಂತ ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮಗೆ ನೀವು ನಮ್ಮ ಜಮೀನನ್ನು ಅಕ್ರಮ ಮಾಡ್ಕೊಂಡ್ಬಿಟ್ಟಿದ್ದೀರಿ നമ്മുക്ക് പരീയെ ജെമിൻ കൂടി ಅಂತ കേൾക്കട്ടെ ഇസ് ദി നീ റൺ